ನ್ಯೂಸ್ ನ್ಯೂಸ್ಗೆ ಸ್ವಾಗತ ನಿಮ್ಮ ದೃಷ್ಟಿ ನಿಮ್ಮ ಜೀವನದ ಬೆಳಕು ಇದನ್ನು ಕಾಪಾಡುವುದು ನಮ್ಮ ಜವಾಬ್ದಾರಿ ಇಪ್ಪತ್ತು ವರ್ಷಕ್ಕಿಂತ ಹೆಚ್ಚು ಅನುಭವ ಹೊಂದಿರುವ ಪರಿಣಿತ ಕಣ್ಣಿನ ತಜ್ಞರ ತಂಡ ಅತ್ಯಾಧುನಿಕ ಯಂತ್ರೋಪಕರಣ ಹೊಂದಿರುವ ಯಶಸ್ವಿ ಶಸ್ತ್ರಚಿಕಿತ್ಸೆಗಾಗಿ ಭೇಟಿ ಕೊಡಿ ಜಿಎಫ್ ಕಣ್ಣನ ಆಸ್ಪತ್ರೆ ಬುರ್ಗಮಕ್ಕಳಲ್ಲಿ ಚಿಂತಾಮಣಿ ಸೇವಾ ಸಮಯ ಸೋಮವಾರದಿಂದ ಶನಿವಾರದವರೆಗೂ ಬೆಳಗ್ಗೆ ಒಂಬತ್ತರಿಂದ ಸಂಜೆ ಏಳರವರೆಗೂ ಆಸ್ಪತ್ರೆಯ ಪ್ರಮುಖ ಸೇವೆಗಳು ರೆಟಿನಾ ಕ್ಲಿನಿಕ್ ಸಂಪೂರ್ಣ ರೆಟಿನಾ ಸೇವೆಗಳು ಡಯಾಬಿಟಿಕ್ ರೆಟಿನಾಪತಿ ತಪಾಸಣೆ ಹಾಗೂ ಚಿಕಿತ್ಸೆ ರೆಟಿನಾ ಲೇಸರ್ ಚಿಕಿತ್ಸೆ ರೆಟಿನಾ ಶಸ್ತ್ರಚಿಕಿತ್ಸೆಗಳು ಮಾಕ್ಯರ್ ಡಿಜೆನರೇಷನ್ ಚಿಕಿತ್ಸೆ ರೆಟಿನಾ ಡಿಟ್ಯಾಚ್ಮೆಂಟ್ ಶಸ್ತ್ರಚಿಕಿತ್ಸೆ ಯುನಿಟಿಸ್ ಹಾಗೂ ಇತರೆ ರೆಟಿನಾ ಸಂಬಂಧಿತ ಕಾಯಿಲೆಗಳ ಚಿಕಿತ್ಸೆ ಕಣ್ಣೀರಿನ ನಾಳದ ತೊಂದರೆಗಳಾದ ಡಿಸಿಟಿ ಮತ್ತು ಡಿಸಿಆರ್ ಶಸ್ತ್ರಚಿಕಿತ್ಸೆ ಆಸ್ಪತ್ರೆಯ ಇತರ ಪ್ರಮುಖ ಸೇವೆಗಳು ಮೋತಿಬಿಂದು ಶಸ್ತ್ರಚಿಕಿತ್ಸೆಗಳು ಗ್ಲಾಕೋಮಾ ಶಸ್ತ್ರಚಿಕಿತ್ಸೆಗಳು ಕಣ್ಣು ಜಾರು ಶಸ್ತ್ರಚಿಕಿತ್ಸೆಗಳು स्मॉल इंसेशन क्याट्राइट सर्जरी माइक्रो इंसेशन क्याट्राइट सर्जरी पैको सर्जरी लेजर सर्जरी एला रीतिया लेंस इंडियन लेंस लेंस, आलान जॉनसन एंड जॉनसन, सी थ्री आर्टोकोन ट्रीटमेंट ವಿಟ್ರೋ ನೆಂಟಲ್ ಸರ್ಜರಿ ಫೆಸಿಲಿಟಿ ಲಭ್ಯ ಯಶಸ್ವಿನಿ ಯಶಸ್ವಿನಿಯಾಗುವ ಆರೋಗ್ಯ ಸೌಲಭ್ಯಗಳು ಆಪ್ಟಿಕಲ್ ಸೇವೆಗಳು ಗುಣಮಟ್ಟದ ಚಷ್ಮೆಗಳು ಹಾಗೂ ಲೆನ್ಸ್ಗಳು ಜಿಇಎಫ್ ಕಣ್ಣಿನ ಆಸ್ಪತ್ರೆಯಲ್ಲಿ ಲಭ್ಯ ಹೆಚ್ಚಿನ ವಿವರಗಳಿಗೆ ಮೊಬೈಲ್ ಸಂಖ್ಯೆ ಒಂಬತ್ತು ಆರು ಸೊನ್ನೆ ಆರು ಸೊನ್ನೆ ಎಂಟು ನಾಲ್ಕು ಐದು ಮೂರು ಒಂದು ಸ್ಥಿರ ದೂರವಾಣಿ ಸೊನ್ನೆ ಎಂಟು ಒಂದು ಐದು ನಾಲ್ಕು ಎರಡು ಒಂಬತ್ತು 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 ಎರಡುಗೆ ಸಂಪರ್ಕಿಸುವುದು ಕರ್ನಾಟಕ ರಾಜ್ಯದಲ್ಲಿ ಸರ್ಕಾರ ಅವರ ಸಚಿವ ಸಂಪುಟದಲ್ಲಿರ್ತಕ್ಕಂಥ ಮರಿ ಖರ್ಗೆ ಅವರು ಅಂದರೆ ಪ್ರಿಯಾಂಕ್ ಖರ್ಗೆ ಅವರು ಪ್ರಿಯಾಂಕ ಅನ್ನೋದು ಒಂದು ಹೆಣ್ಮಗಳ ಹೆಸರು ಅದು ಯಾವುದೇ ಕಾರಣಕ್ಕ ಅದು ಏನಕ್ಕೆ ಯಾರು ಮೆಚ್ಚೋದಕ್ಕೋಸ್ಕರ ಅವರು ಪ್ರಿಯಾಂಕ್ ಖರ್ಗೆ ಅಂತ ಹೇಳಿ ಅವ್ರ ಮಗನಿಗೆ ಇಟ್ಟಿದ್ದಾರೆ ಗೊತ್ತಿಲ್ಲ ಅದು ಇಂದಿರಾ ಗಾಂಧಿಯವ್ರನ್ನ ಮತ್ತು ರಾಜೀವ್ ಗಾಂಧಿ ಅವ್ರನ್ನ ಮತ್ತು ಸೋನಿಯಾ ಗಾಂಧಿ ಅವ್ರನ್ನ ಮೆಚ್ಚಿಸೋದಕ್ಕೆ ಅವರು ರಾಹುಲ್ ಅನ್ನು ಬಂದರೆ ಪ್ರಿಯಾಂಕ್ ಅಂತ ಏನು ಹೆಸರು ಕಂಡಿದ್ದರು ಅದನ್ನು ಹೆಸರು ಪ್ರಿಯಾಂಕ್ ಖರ್ಗೆ ಅಂತೇಳಿ ಇಟ್ಟಿದ್ದಾರೆ ಏನಕ್ಕಂದ್ರೆ ಅವ್ರನ್ನ ಮೆಚ್ಚಿಸಿ ಅವ್ರ ತಂದೆಯವರು ಏಳು ಬಾರಿ ಶಾಸಕರಾದರು ಮೂರು ಬಾರಿ ಲೋಕಸಭಾ ಸದಸ್ಯರಾಗಿದ್ದಾರೆ ರಾಜ್ಯಸಭಾ ಮೆಂಬರ್ ಆಗಿದ್ದಾರೆ ಉನ್ನತ ಉನ್ನತ ಸ್ಥಾನಗಳನ್ನು ಗೃಹ ಮಂತ್ರಿಗಳು ಬೇರೆ ಬೇರೆ ಲೋಕೋಪಯೋಗಿ ಕಂದಾಯ ಇಲಾಖೆ ಎಲ್ಲ ಅನುಭವಿಸಿ ಇವತ್ತು ನೂರು ವರ್ಷ ಇವರು ಗುಲ್ಬರ್ಗದಲ್ಲಿದ್ದು ಇವರು ಸಾವಿರಾರು ಕೋಟಿ ಹಣ ಮಾಡ್ಕೊಂಡು ಇವತ್ತು ಗುಲ್ಬರ್ಗ ಪರಿಸ್ಥಿತಿ ನೋಡಿದಂಥ ಸಂದರ್ಭದಲ್ಲಿ ಎಲ್ಲಿ ನೋಡಿರೋ ರಸ್ತೆ ಗುಂಡಿಗಳು ಎಲ್ಲಿ ನೋಡಿದ್ರೂ ಬಾಳೆಂತಿಗಳು ಸಾಯುವಂಥವು ಎಲ್ಲಿ ನೋಡಿದ್ರೆ ಅಂಗನವಾಡಿ ಕಾರ್ಯಕರ್ತರು ಏನಿದ್ದಾರೆ ಅವರಿಗೆ ನೀವು ಸಂಬಳ ಕೊಡದಿರ ಅವ್ರು ಆತ್ಮಹತ್ಯೆ ಮಾಡ್ಕೊತಾ ಇರ್ತಕ್ಕಂಥದ್ದು ಗ್ರಂಥಾಲಯದಲ್ಲಿರ್ತಕ್ಕಂಥ ಸಹಾಯಕಿ ಅವ್ರಿಗೆ ಸಂಬಳ ಕೊಟ್ಟಿಲ್ಲ ಅಂತ ಹೇಳಿ ಡೆತ್ ನೋಟ್ ಬಂದ್ಬಿಟ್ಟು ಸತ್ತಿರತಕ್ಕಂಥದ್ದು ಮತ್ತೆ ನಿಮ್ಮ ಪ್ರಿಯಾಂಕರಿಗೆ ಅವರು ಏನು ಐ ಟಿ ಬಿ ಟಿ ಕಂಪ್ನಿಯಲ್ಲಿ ಕೆಲಸ ಮಾ ಮಂತ್ರಿಗಳಾಗಿದ್ದಾರೆ ಐ ಟಿ ಬಿ ಟಿ ಕಂಪ್ನಿಯಲ್ಲಿ ನೀವು ಯಾವ ರೀತಿ ಮೂಲಸೌಕರ್ಯ ಕೊಟ್ಟರೆ ಐ ಟಿ ಬಿ ಟಿ ಕಂಪ್ನಿಗಳು ಹೊರ ರಾಷ್ಟ್ರಗಳಿಂದ ಕರ್ನಾಟಕಕ್ಕೆ ಬರ್ತದೆ ಅನ್ನೋ ಕಾಮನ್ ಸೆನ್ಸಿಂದ ಇವತ್ತು ಸುಮಾರು ಮೂವತ್ತು ಸಾವಿರ ಯುವಕರಿಗೆ ಕೆಲಸ ಕೊಡ್ತಾ ಇರ್ತಕ್ಕಂಥ ಒಂದು ಕಂಪ್ನಿ ಇವತ್ತು ಆಂಧ್ರ ಪ್ರದೇಶಕ್ಕೆ ಹೋಗ್ತಾ ಇದೆ ಅಂದ್ರೆ ಅದಕ್ಕೆ ಕಾರಣ ಕರ್ನಾಟಕದಲ್ಲಿ ಇರ್ತಕ್ಕಂಥ ಸಿದ್ದರಾಮಯ್ಯ ಸರ್ಕಾರ ಇಂಥ ನಾಲಾಯಕ್ ಪ್ರಿಯಾಂಕ್ ಅವರು ಇವತ್ತು ಆರ್ ಎಸ್ ಎಸ್ನ ಬ್ಯಾನ್ ಮಾಡ್ತೀರಿ ಹೇಳಿ ಹೋಗ್ತಾ ಇದ್ದಾರೆ ಇವರು ಓದಿರ್ತಕ್ಕಂಥ ಒಂದು ನಾಲ್ಕನೇ ಕ್ಲಾಸ್ ಅಂತ ಹೇಳಿ ಎಲ್ಲ ಅಲ್ಲಿ ಗುಲ್ಬರ್ಗದಿರ್ತಕ್ಕಂಥವರೆಲ್ಲ ಹೇಳ್ತಾರೆ ಫೇಕ್ ಸರ್ಟಿಫಿಕೇಟ್ಗಳು ಮಾಡ್ಕೊಂಡು ಓಡಾಡ್ತಾ ಇದ್ದಾರಂತೆ ಪ್ರಿಯಾಂಕ ಖರ್ಗೆ ಅವ್ರಿಗೆ ನಾನು ಹೇಳ್ತೀನಿ ನಿಮಗೆ ಸ್ವಲ್ಪ ಆದರೂ ಲೋಕಜ್ಞಾನ ಇದೆಯಾ ಎಜುಕೇಷನ್ ಬಗ್ಗೆ ನಿಮ್ಗೆ ಏನಾದರೂ ಜ್ಞಾನ ಇದೆಯಾ ಇವತ್ತು ನೀವು ಆರ್ ಎಸ್ ಎಸ್ನ ಬೈಯೋದು ಬಿ ಜೆ ಪಿನ ಬೈಯೋದು ಬಿಟ್ಟರೆ ನೀವು ಡೆವಲಪ್ಮೆಂಟ್ ಕೆಲಸ ಏನು ಮಾಡಿದ್ದೀರಿ ನಿಮ್ಮ ಇಲಾಖೆಯಲ್ಲಿ ಏನೇನು ಕೆಲಸಗಳು ಮಾಡಿದ್ದೀರಿ ನಿಮ್ಮ ಇಲಾಖೆಯಲ್ಲಿ ಎಷ್ಟು ಭ್ರಷ್ಟಾಚಾರ ನಡೀತಾ ಇದೆ ಸಬ್ ಇನ್ಸ್ಪೆಕ್ಟ್ರ್ ನೇಮಕಾತಿಯಲ್ಲಿ ನಿಮ್ಮದು ಏನು ಪಾತ್ರ ಇದನ್ನೆಲ್ಲ ನೋಡಿದಂಥ ಸಂದರ್ಭದಲ್ಲಿ ನೀವು ರಾಜಕಾರಣಕ್ಕೆ ನಾಲಾಯಕ ಅಂತ ಹೇಳೋಕೆ ನಾನು ಇಷ್ಟಪಡ್ತೀನಿ ಆರ್ ಎಸ್ ಎಸ್ ತಂಟೆಗೆ ಬಂದರೆ ನೀವಾಗಲಿ ಯಾರೇ ಆಗಲಿ ಆ ಲಾಡಿರ್ಬೋದು ಆದನು ಒಂಥರ ಬಪ್ಪನ್ ಥರ ಮಾತಾಡ್ತಾನೆ ನಾವು ಆರ್ನೂರು ರೂಪಾಯಿ ಏಳ್ನೂರು ರೂಪಾಯಿ ಇರ್ತಕ್ಕಂಥ ಏನು ಕಾರ್ಮಿಕರು ಕಿಟ್ಟಿದೆ ಅದು ಬೆಲೆ ಒಂದು ಎರಡು ಸಾವಿರದ ಆರ್ನೂರಕ್ಕೆ ನೀವು ಅದನ್ನು ಕಾರ್ಮಿಕರಿಗೆ ಕೊಡೋದಕ್ಕೆ ನೀವು ಹಂಚಿದ್ದೀರಿ ಅದ್ರ ಮೇಲೆ ಒಂದ್ರ ಮೇಲೇನೆ ಕನಿಷ್ಠ ಪಕ್ಷ ಎರಡು ಸಾವಿರ ರೂಪಾಯಿ ರೈಸ್ ಮಾಡಿ ಅದರಲ್ಲೂ ಹಣ ಲಭ್ತಾಯಿಸೋ ಕೆಲಸಗಳನ್ನು ಇವತ್ತು ಮಾಡಿಕೊಂಡು ಇವತ್ತು ನಿಮ್ಮ ಸರ್ಕಾರದಲ್ಲಿ ಆಗ್ತಾ ಇರ್ತಕ್ಕಂಥ ವೈಫಲ್ಯ ಗುಂಡಿ ಬಿದ್ದ ರಸ್ತೆಗಳು ಕುಡಿಯ ನೀರಿನ ಸಮಸ್ಯೆ ಕಾಂಗ್ರೆಸ್ನ ಗೂಂಡಗಳ ಉಪಟಳ ಎಲ್ಲಿ ಡ್ರಗ್ಸ್ ಮಾಫಿಯಾ ರೈತರ ಆತ್ಮಹತ್ಯೆಗಳು ಪ್ರವಾಹ ಮತ್ತು ಬೆಳೆ ಗುಲ್ಬರ್ಗದಲ್ಲಿ ಎಸ್ ಎಲ್ ಸಿ ಮತ್ತು ಪಿ ಯು ಸಿ ಅಲ್ಲಿ ಕೊನೆಯ ಸ್ಥಾನ ಫಲಿತಾಂಶದಲ್ಲಿ ಇವೆಲ್ಲ ಇರ್ತಕ್ಕಂಥ ಸಂದರ್ಭದಲ್ಲಿ ಹೆಣ್ಣುಮಕ್ಕಳ ಅತ್ಯಾಚಾರ ಮಾನಭಂಗ ಕೊಲೆಗಳು ಇವೆಲ್ಲ ನಡೀತಾ ಇದ್ರೂ ಕರ್ನಾಟಕ ರಾಜ್ಯದಲ್ಲಿ ಯಾವುದೇ ರೀತಿಯಾದಂಥ ಡೆವಲಪ್ಮೆಂಟ್ ಕೆಲಸ ನಡೀತಾ ಇಲ್ಲ ಇದನ್ನ ಮರಮಾಯಿಸೋದಕ್ಕೋಸ್ಕರ ನೀವೇನು ಆರ್ ಎಸ್ ಎಸ್ನ ಬ್ಯಾನ್ ಮಾಡ್ತೀರಿ ಅಂತೇಳಿ ಬಂದಿದ್ದೀರಿ ಆರ್ ಎಸ್ ಎಸ್ ತಂಟೆಗೆ ಬಂದರೆ ನೀವು ಸುಟ್ಟು ಭಸ್ಮ ಹಾಕ್ಬಿಡ್ತೀರಿ ಅವು ಕರ್ನಾಟಕ ರಾಜ್ಯದಲ್ಲಿ ಇರ್ತಕ್ಕಂಥ ಮುಖ್ಯಮಂತ್ರಿಗಳಿಗೆ ಹೇಳೋದಿಷ್ಟೇ ನಿಮ್ಮ ಸಚಿವರಾದಂಥ ಸಂತೋಷ್ ಲಾಡು ಪ್ರಿಯಾಂಕರ್ಗೆ ಅವರು ಇವ್ರಿಗೆ ಸರಿಯಾದಂಥ ಬುದ್ಧಿ ಹೇಳಿ ನ್ಯಾಯವಾಗಿ ನಡ್ಕೊಳ್ತೇವೆ ಹೋದರೆ ಮುಂದಿನ ದಿನಗಳಲ್ಲಿ ತಕ್ಕ ಪಾಠ ಆರ್ ಎಸ್ ಎಸ್ನ ಈ ದೇಶದಲ್ಲಿರ್ತಕ್ಕಂಥ ಪ್ರತಿಯೊಬ್ಬ ಸ್ವಯಂ ಸೇವಕನೂ ನಿಮ್ಗೆ ತಪ್ಪ ತಕ್ಕ ಪಾಠ ಕಲಿಸ್ತಾನೆ ನಾವೆಲ್ಲನು ಹೋಗಿ ವಿಧಾನಸೌಧದಲ್ಲಿ ಪಾಕಿಸ್ತಾನಕ್ಕೆ ಜಿಂದಾಬಾದ್ ಅಂತ ಹೇಳಿಲ್ಲ ನಾವು ಎಲ್ಲೂ ಬಂದು ಬೋಲ್ ಸ್ಟೇಷನ್ ಮೇಲೆ ಏನು ಅಲ್ಲೇ ಮಾಡಿಲ್ಲ ಪೊಲೀಸರ ಮೇಲೆ ಅಲ್ಲೇ ಮಾಡಿಲ್ಲ ಪೋಲ್ ಸ್ಟೇಷನ್ ಬೆಂಕಿ ಕಾಕ್ ಹೋಗಿಲ್ಲ ನಮ್ಮ ಬ್ರದರ್ಸ್ ಅಂತ ಹೇಳಿಲ್ಲ ಹಂಗಿರ್ತಕ್ಕಂಥ ಸಂದರ್ಭದಲ್ಲಿ ದೇಶದ ಬಗ್ಗೆ ನಮ್ಮ ಧರ್ಮದ ಬಗ್ಗೆ ಇವತ್ತು ಪ್ರಚಾರ ಮಾಡ್ತಾ ಇರ್ತಕ್ಕಂಥ ದೇಶಭಕ್ತಿಯಲ್ಲಿ ತೊಡಗಿರ್ತಕ್ಕಂಥ ಆರ್ ಎಸ್ ಎಸ್ನ ನ ಬ್ಯಾನ್ ಮಾಡ್ತೀರಿ ಅಂತ ಹೇಳ್ತಾ ಇರ್ತಕ್ಕಂಥ ನೀವು ಎಷ್ಟು ಮಾತ್ರ ನೀವು ನಾಯಕರು ನಾನಾಯಕರೋ ಅಂತ ಹೇಳಿ ಹೇಳಿ ಸಾರ್ವಜನಿಕರು ಇವತ್ತು ಮಾತಾಡ್ತಾ ಇದ್ದಾರೆ ಇವತ್ತು ಸರ್ಕಾರಿ ಉದ್ಯೋಗಿಗಳಾಗಿರ್ತಕ್ಕಂಥವ್ರು ಅದು ರಾಜ್ಯ ಸರ್ಕಾರ ಆಗಿರ್ಬೋದು ಕೇಂದ್ರ ಸರ್ಕಾರ ಅವ್ರಿಗೆ ಇಷ್ಟ ಇರುತ್ತೆ ಆರ್ ಎಸ್ ಎಸ್ ಅಲ್ಲಿ ಹೋಗ್ತಾರೆ ಇಷ್ಟ ಇರುತ್ತೆ ಕಾಂಗ್ರೆಸ್ ಅಲ್ಲಿಗೂ ಸಪೋರ್ಟ್ ಮಾಡ್ತಾರೆ ಅಂತವ್ರು ನೀವು ಸಸ್ಪೆಂಡ್ ಮಾಡ್ತೀರಿ ಅಂತ ಹೇಳ್ತಾ ಇದ್ದೀರಲ್ಲ ಸಿದ್ದರಾಮಯ್ಯನವರೇ ಪ್ರಿಯಾಂಕ್ ಅವರೇ ಸಂತೋಷ್ ಲಾಡ್ ಅವರೇ ನಾನು ನಿಮ್ಗೆ ಹೇಳೋದು ಇಷ್ಟೇ ಮುಂದಿನ ದಿನಗಳಲ್ಲಿ ಭಾರತೀಯ ಜನತಾ ಪಾರ್ಟಿ ಸರ್ಕಾರ ಕರ್ನಾಟಕ ರಾಜ್ಯದಲ್ಲಿ ಬರುತ್ತೆ ಇವತ್ತು ನೀವೇನಾದ್ರೂ ಇದೇ ಮಾತುಗಳನ್ನ ಯು ಪಿ ಅಲ್ಲಿ ನಮ್ಮ ಯೋಗಿ ಆದಿತ್ಯನಾಥ್ ಅವರು ಏನು ಸಿ ಎಂ ಆಗಿದ್ರೆ ಆ ಜಾಗದಲ್ಲಿ ಹೇಳಿದ್ರೆ ನೀವು ಇಷ್ಟೊಳಗಡೆ ಇಷ್ಟೊತ್ತಿಗೆ ಆಗಲೇ ನೀವು ಜೈಲಲ್ಲಿ ಇರ್ತಾ ಇದ್ರಿ ಅದಕ್ಕೋಸ್ಕರ ಮುಂದಿನ ದಿನಗಳಲ್ಲಿ ನಿಮಗೆ ಜೈಲಿಗೆ ಹಾಕೋಂತ ದಿನಗಳ ಹತ್ರನೇ ಬರ್ತಾ ಇದೆ ಆರ್ ಎಸ್ ಎಸ್ ತಂಟೆಗೆ ಬಂದರೆ ಸುಟ್ಟು ಭಸ್ಮ ಆಗ್ತೀರಿ ನೀವು ಅದಕ್ಕೋಸ್ಕರ ನಾನು ಒಬ್ಬ ಸ್ವಯಂ ಸೇವಕನಾಗಿ ನಾನು ಈ ದೇಶ ಸೇವೆ ಮಾಡೋದಕ್ಕೆ ಈ ದೇಶಕ್ಕೋಸ್ಕರ ಪ್ರಾಣ ಕೊಡೋದಕ್ಕೂ ರೆಡಿಯಾಗಿದ್ದೀನಿ ಹಾಗಿರ್ತಕ್ಕಂಥ ಸಂದರ್ಭದಲ್ಲಿ ಈ ದೇಶಭಕ್ತರ ಪರವಾಗಿ ನೀವು ನಿಲ್ಲಬೇಕೇ ವಿನಃ ದೇಶ ವಿರೋಧಿ ಚಟುವಟಿಕೆಗಳು ಮಾಡೋರ ಪರವಾಗಿ ನೀವಿದ್ದು ಇವತ್ತು ಆರ್ ಎಸ್ ಎಸ್ ವಿರುದ್ಧವಾಗಿ ಮಾತಾಡ್ತಾ ಇರ್ತಕ್ಕಂಥದು ನಿಮ್ ಕಾಂಗ್ರೆಸ್ ಸರ್ಕಾರದ ವೈಫಲ್ಯವನ್ನ ಮುಚ್ಕೊಳ್ಳೋದಕ್ಕೋಸ್ಕರ ವಿನಃ ನಿಮ್ಮ ಹೈಕಮಾಂಡ್ ನ ಮೆಚ್ಚೋದಕ್ಕೆ ವಿನಃ ಮತ್ತೆ ಒಂದು ಕಮ್ಯುನಿಟಿಯನ್ನ ಮೆಚ್ಚಿಸಿ ಅವ್ರನ್ನ ಓಟ್ಗಳು ಹಾಕ್ಸ್ಕೊಳ್ಳೋದಕ್ಕೆ ಆರ್ ಎಸ್ ಎಸ್ ನ ಬ್ಯಾನ್ ಮಾಡ್ತಾ ಇದ್ದೀರಿ ಅಂತ ಹೇಳ್ತಾ ಇದ್ದೀರಿ ನೀವು ಆರ್ ಎಸ್ ಎಸ್ ತಂಟಕ್ಕೆ ಬಂದ್ರೆ ಸುಟ್ಟು ಬಸ್ ಭಸ್ಮಾ ಅದಕ್ಕೋಸ್ಕರ ನಾವು ಮುಂದಿನ ದಿನಗಳಲ್ಲಿ ನಾವೆಲ್ಲ ಕಡೆಯೂ ಯಾರ್ಯಾರು ಈ ಆರ್ ಎಸ್ ಎಸ್ ವಿರುದ್ಧವಾಗಿ ಮಾತಾಡ್ತಿರೋ ನೀವೆಲ್ಲೇ ಕಾರ್ಯಕ್ರಮಗಳನ್ನು ನಂಬ್ಕೊಂಡ್ರೂ ನಾವು ಆರ್ ಎಸ್ ಎಸ್ ಸಂಘಟನೆ ಅವರು ಒಂದು ಸೂಚನೆ ಕೊಡಲಿ ಅಂತೇಳಿ ಇಡೀ ದೇಶಭಕ್ತ ಭಕ್ತರು ಕಾಯ್ತಾ ಇದ್ರಿ ಈ ಸಚಿವರುಗಳಿಗೆಲ್ಲ ಗೆರವು ಮಾಡೋದ್ರ ಮುಖಾಂತರ ಮುಂದಿನ ಚುನಾವಣೆಗಳಲ್ಲಿ ಪರ್ಮನೆಂಟ್ ಆಗಿ ಮನೆ ಕಳಿಸೋಂಥ ಕೆಲಸ ನಾವು ಮಾಡ್ತೀವಿ